ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ವರಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದಂತಹ ಒಂದು ಸಿಹಿ ಪದಾರ್ಥ ಬೇಸನ್ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಯಾವ ಯಾವ ಇಂಗ್ರೀಡಿಯೆಂಟ್ಸ್ನ ಬಳಸಬೇಕು ಎಲ್ಲ ನೀಟಾಗಿ ತೋರಿಸ್ಕೊಡ್ತೀನಂತೆ. ಈಗ ಒಂದು ದಪ್ಪ ಬಾಣಲಿಯನ್ನು ಇಟ್ಕೋಬೇಕು. ಅದಕ್ಕೆ ನಾನಿಲ್ಲಿ 2 ಕಪ್ಪಾಗಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗೆ ಕಡಲೆ ಹಿಟ್ಟನ್ನು ಸ್ವಲ್ಪ ಹೊತ್ತು ಒಂದು 10ರಿಂದ 15 ನಿಮಿಷ ಅಥವಾ 20 ನಿಮಿಷ ಹುರ್ಕೊಂಡ್ರೂ ತೊಂದರೆ ಇಲ್ಲ. ಸಣ್ಣ ಉರಿಯಲ್ಲಿ ಹುರಿಬೇಕು. ಜಾಸ್ತಿ ಉರಿ ಇಟ್ಕೊಂಡ್ಬಿಟ್ರೆ ಸೀದು ಹೋಗುತ್ತೆ, ಮತ್ತದು ಒಂಥರ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಘಮ್ ಅಂತ ಪರಿಮಳ ಬರೋ ತನಕ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋದು. ಹೀಗೆ ಒಂದು 10-15 ನಿಮಿಷ ಹುರ್ಕೊಂಡಾದಮೇಲೆ ಇದಕ್ಕೆ ನಾನು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ 1.5 ಲೋಟದಷ್ಟು ತುಪ್ಪವನ್ನು ಎತ್ತಿಟ್ಕೊಂಡಿದ್ದೀನಿ. ನೀವು ಕರಗಿಸಿರೋದಾದರೆ ತುಂಬ ಒಳ್ಳೆಯದು. ಗಟ್ಟಿ ತುಪ್ಪ ಆದರೆ ಮತ್ತೆ ಅದಕ್ಕೆ ಕರಗೋದಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೋಬೇಕು. ನೋಡ್ಕೊಳ್ಳಿ ನಿಮಗೆ ಎಷ್ಟು ಹಿಡಿಯುತ್ತೆ ಕಡಲೆ ಹಿಟ್ಟಿಗೆ. ಈಗ ನಾನು 2 ಲೋಟ ತೊಗೊಂಡಿದ್ದೀನಿ. ನೀವು 1 ಕಪ್ಪು ತೊಗೊಂಡ್ರೆ 1 ಕಪ್ಪಾಗಷ್ಟು ತುಪ್ಪವನ್ನು ಕರಗಿಸಿ ಎತ್ತಿಟ್ಕೊಂಡಿರೋದು. ಈಗ ಇದಕ್ಕೆ ಹಾಕಿ ಹಾಕಿ ಹುರಿತಾ ಹೋಗಬೇಕು. ಎಷ್ಟು ಹುರಿಬೇಕು ಅಂತಂದರೆ ಒಳ್ಳೆ ಪರಿಮಳ ಬರಬೇಕು, ಆಮೇಲೆ ಕಲರೂ ಒಳ್ಳೆ ಗೋಲ್ಡನ್ ಕಲರ್ ಆಗಬೇಕು, ಅಲ್ಲಿ ತನಕನೂ ಹುರಿಬೇಕು. ಇದೇ ಮೇನ್ ಇರೋದು ಸ್ನೇಹಿತರೆ. ಯಾಕೆ ಅಂದರೆ ನಾವು ಹೇಗೆ ಹುರಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಬೇಸನ್ನು. ಯಾಕೆಂದರೆ ಒಂಥರ ಹಸಿ ವಾಸನೆ ಬಂದುಬಿಡುತ್ತೆ ಇಲ್ಲ ಅಂತಂದರೆ, ಚೆನ್ನಾಗಿ ಹುರಿದಿಲ್ಲ ಅಂತಂದರೆ. ಹೀಗೆ ನೋಡಿರಿ, ತುಪ್ಪ ಹಾಕಿ ಇಷ್ಟು ತುಪ್ಪ ಸಾಕಾಗುತ್ತೆ. ತುಂಬ ಜಾಸ್ತಿ ತುಪ್ಪ ಹಾಕೊಂಡ್ಬಿಟ್ರು ನಾವು ಅದು ನೀರಾಗಿಬಿಡುತ್ತೆ. ನೀವು ಎಷ್ಟು ಸಕ್ಕರೆ ಪುಡಿ ಹಾಕಿದ್ರೂ ಉಂಡೆ ಕಟ್ಟೋದಕ್ಕೆ ಬರೋದೇ ಇಲ್ಲ. ಉಂಡೆ ಕಟ್ಟಿದ್ರೂ ಅದು ಕೆಳಗಡೆ ತಟ್ಟೆಯಲ್ಲಿ ಇಟ್ಟ ತಕ್ಷಣ ಅರಳ್ಕೊಂಬಿಡುತ್ತೆ, ಮತ್ತೆ ಇಷ್ಟಾಗಲ ಆಗಿಬಿಡುತ್ತೆ. ಹಾಗೆ ನಮಗೆ ಆಗಬಾರ್ದು ಅಂತಂದರೆ ತುಪ್ಪ ನೋಡ್ಕೊಂಡು ಹಾಕ್ಕೋಬೇಕು, ಅದೇ ಇರೋದು ಮೇಯ್ನು. ಹಾಗಾಗಿ ಜಾಸ್ತಿ ತುಪ್ಪ ಹಾಕೋದಕ್ಕೆ ಹೋಗಬೇಡ್ರಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದನ್ನೇ ನಾವು ಚೆನ್ನಾಗಿ ಹುರಿಬೇಕು. ಈಗ ನಿಮಗೆ ತೋರಿಸ್ತೀನಿ ಯಾವ ಕಲರ್ ಬರೋ ತನಕ ಹುರಿಬೇಕು ಅಂತ. ಆಮೇಲೆ ಪರಿಮಳನೂ ನಿಮಗೆ ಗೊತ್ತಾಗುತ್ತೆ, ಮನೆಯೆಲ್ಲ ಹರಡ್ಕೊಳ್ಳುತ್ತೆ. ಅಷ್ಟು ಪರಿಮಳ ಬರೋ ತನಕನೂ ಚೆನ್ನಾಗಿ ತುಪ್ಪದಲ್ಲಿನೇ ಹುರ್ಕೋಬೇಕು. ಈ ಕಡಲೆ ಹಿಟ್ಟು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ಕೈ ಬಿಡದೇನೆ ಹುರ್ಕೋಬೇಕು. ಕೈ ಬಿಟ್ಟರೆ ಹುರಿಯೋದು ನಿಲ್ಲಿಸಿದ್ರೆ ಹೊತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ತುಂಬ ಉರಿ ಇಟ್ಕೋಬೇಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಕಡಲೆ ಹಿಟ್ಟನ್ನು ಚೆನ್ನಾಗಿ ಈ ಥರ ಹುರ್ಕೊಳ್ಳೋದು. ಈ ಒಂದು ಸ್ವೀಟು ವರಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದದ್ದು. ಹಾಗಾಗಿ ಎಲ್ಲರೂ ಸ್ವಲ್ಪ ಆದರೂ ಪರವಾಗಿಲ್ಲ, ಒಂದು ಚಿಕ್ಕ ಬೌಲಲ್ಲಿ ಮಾಡಿಕೊಂಡು ನೈವೇದ್ಯವನ್ನು ಮಾಡಿರಿ.
ಈಗ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಹೀಗೆ ಕಲರ್ ಬಂದ ಮೇಲೆ ಒಂದು ಸ್ವಲ್ಪ ಒಂದು 2 ಚಮಚ ಆಗಷ್ಟು ಹಾಲನ್ನು ಹಾಕಿಬಿಟ್ಟು ಹೀಗೆ ಹುರಿದ್ರೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ ಅದು. ಹೀಗೆ ಅರಳ್ಕೋಬೇಕು, ಅರಳ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಬೇಸನ್ ಉಂಡೆ. ನೋಡಿರಿ, ಹೀಗೆ ಕೈಗಾಗಲೇ ನಿಮಗೆ ಹಗುರ ಅನಿಸುತ್ತೆ, ಅಷ್ಟಾದರೆ ಸಾಕು. ಇದನ್ನು ಒಂದು ಬಟ್ಲಿಗೆ ತೆಕ್ಕೊಂಡು ಬಿಡೋಣ. ಕಲರೂ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಈ ಕಲರಿಗೆ ಬರಬೇಕು. ಒಳ್ಳೆ ಘಮ್ಮಂತ ಪರಿಮಳ ಬರುತ್ತಾಗಲೇ ನಿಮಗೆ ಗೊತ್ತಾಗುತ್ತೆ. ಹೀಗೆ ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಆರಬೇಕು. ಆರಬೇಕು ಸ್ನೇಹಿತರೆ. ಬಿಸಿ ಇರೋವಾಗ ಮಾತ್ರ ಯಾವುದೇ ಕಾರಣಕ್ಕೂ ಸಕ್ಕರೆ ಪುಡಿಯನ್ನು ಸೇರಿಸಬಾರ್ದು, ಅದು ನೀರು ಹೊಡೆದು ಬಿಡುತ್ತೆ, ನಿಮಗೆ ಆಮೇಲೆ ಉಂಡೆ ಕಟ್ಟೋದಕ್ಕೆ ಬರೋದೇ ಇಲ್ಲ. ಅದಕ್ಕೋಸ್ಕರ ಈಗ ಇದಕ್ಕೆ ನಾವು ಗೋಡಂಬಿ, ಬಾದಾಮಿ, ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದು ಹಾಕ್ಬಿಡೋಣಂತೆ. ಈಗ ದಧಿ ವ್ರತ ಶುರುವಾಗುತ್ತೆ ವರಮಹಾಲಕ್ಷ್ಮಿ ಹಬ್ಬದಿಂದ. ಹಾಗಾಗಿ ನೀವು ಎಲ್ಲವನ್ನು ಬಳಸ್ಬೋದು. ಏಲಕ್ಕಿ ಪುಡಿ, ದ್ರಾಕ್ಷಿ, ಗೋಡಂಬಿ ಎಲ್ಲವನ್ನು ಬಳಸಿ ಸಿಹಿಯನ್ನು ಮಾಡ್ಬೋದು. ಹೀಗೆ ಈಗ ಇದೆಲ್ಲ ಚೆನ್ನಾಗಿ ತಣ್ಣಗಾಗಲಿ. ತಣ್ಣಗಾದಮೇಲೆ ಎಷ್ಟು ಸಕ್ಕರೆಯನ್ನು ಸೇರಿಸ್ಬೇಕು ನಿಮಗೆ ತೋರಿಸ್ತೀನಂತೆ. ಈಗ ನೋಡಿರಿ ಸ್ನೇಹಿತರೆ, ಎಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಇಷ್ಟು ಕೂಲಾಗಬೇಕು ಅಂತಂದರೆ ಸ್ವಲ್ಪನೂ ಬಿಸಿ ಇರಬಾರ್ದು ಕಡಲೆ ಹಿಟ್ಟು. ಹಾಗೆ ತಣ್ಣಗಾದ ಮೇಲೆ ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಈಗ ಸಕ್ಕರೆಯನ್ನು ಹಾಕೋಣಂತೆ. ನಾವಿಲ್ಲಿ 2 ಲೋಟದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ವಲ್ವ, ಅದಕ್ಕೆ ನಾವು 2 ಲೋಟದಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ಳೋದು. ನೀವು ಸಿಹಿ ತುಂಬ ಬೇಡ ನಮಗೆ ಅನ್ನೋರು 1 ಮುಕ್ಕಾಲಷ್ಟು ಹಾಕ್ಕೊಳ್ರಿ. 1 ಲೋಟ ಇನ್ನು ಸ್ವಲ್ಪ ಮುಕ್ಕಾಲು ಲೋಟದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ರಿ. 2 ಹಾಕ್ಕೊಂಡ್ರೂ ಪರವಾಗಿಲ್ಲ, ಸ್ವಲ್ಪ ಸಿಹಿ ಜಾಸ್ತಿ ತಿನ್ನೋರಿಗೆ ಚೆನ್ನಾಗಿರುತ್ತೆ. ಹೀಗೆ ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಕೈಯಿಂದ ಕಲಸಿದ್ರೇ ಉತ್ತಮ. ನೀಟಾಗಿ ಕಡಲೆ ಹಿಟ್ಟು ಮತ್ತು ಸಕ್ಕರೆ ಪುಡಿನೂ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಕಲಿಸ್ಕೋಬೇಕು. ಇವಾಗ ನೀವು ಎಷ್ಟೇ ಏನೇ ಮಾಡಿದ್ರೂ ಅದು ನೀರು ನೀರಾಗಲ್ಲ. ಯಾಕೆ ಅಂದರೆ ಕಡಲೆ ಹಿಟ್ಟು ಚೆನ್ನಾಗಿ ಹುರ್ಕೋಬೇಕು ಒಂದು, ಆಮೇಲೆ ತುಪ್ಪ ಜಾಸ್ತಿ ಹಾಕಬಾರ್ದು, ಆಮೇಲೆ ಬಿಸಿ ಇರಬಾರ್ದು. ಕಡಲೆ ಹಿಟ್ಟು ಯಾವುದೇ ಕಾರಣಕ್ಕೂ ಬಿಸಿ ಇರಬಾರ್ದು. ಬಿಸಿ ಇತ್ತು ಅಂತಂದರೆ ಸಕ್ಕರೆ ಪುಡಿ ಹಾಕಿದ ತಕ್ಷಣ ಅದು ನೀರು ಹೊಡೆಯುತ್ತೆ, ನಿಮಗೆ ಉಂಡೆ ಕಟ್ಟೋದಕ್ಕೆ ಬರೋದೇ ಇಲ್ಲ. ನೋಡಿರಿ, ಹೀಗೆ ಚೆನ್ನಾಗಿ ಆ ಸಕ್ಕರೆ ಪುಡಿನೂ ಕಡಲೆ ಹಿಟ್ಟೂ ಎಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಕೊಳ್ಳೋದು, ಉಂಡೆಗಳನ್ನು ಕಟ್ಬಿಡೋದು. ತುಂಬ ಸುಲಭ ಸ್ನೇಹಿತರೆ. ಕಡಲೆ ಹಿಟ್ಟು ಹುರಿಯೋದ್ರಿಂದನೇ ನಮಗೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ ಕೆಲಸ ಅದೇನೆ. ನೋಡಿರಿ, ಈಗೆಲ್ಲ ಕಲಸಿದ್ದೀನಲ್ವ, ನಿಮಗೆ ಕಲರು ಗೊತ್ತಾಗ್ತಾ ಚೆನ್ನಾಗಿ ಹೊಂದ್ಕೊಂಡಿದೆ ಕಡಲೆ ಹಿಟ್ಟು ಮತ್ತು ಸಕ್ಕರೆ ಪುಡಿ. ಇವಾಗ ನಾವು ಉಂಡೆಗಳನ್ನು ಕಟ್ಕೊಂಬಿಡೋಣ. ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೋಡಿಕೊಂಡು ನೀವು ಉಂಡೆಯನ್ನು ಕಟ್ಕೊಂಬಿಡ್ರಿ.
ಹೀಗೆ ನೀವು ವರಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಸಿಹಿ ಬೇಸನ್ ಲಾಡುವನ್ನು ಮಾಡಿಕೊಂಡು ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಮಾಡಿರಿ, ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತೀನಿ. ಇದನ್ನು ನೀವು ಯಾವಾಗ ಬೇಕಾದರೂ ಮಾಡಿ ಇಟ್ಕೋಬೋದು. 2 ಲೋಟದಷ್ಟು ನೀವು ಕಡಲೆ ಹಿಟ್ಟು ಹಾಕಿ ಮಾಡಿದ್ರೆ ಸುಮಾರು ಒಂದು 20ರಿಂದ 25 ಉಂಡೆಗಳನ್ನು ಮಾಡ್ಕೋಬೋದು. ಈ ಸೈಜಲ್ಲಿ ಮಾಡಿಕೊಂಡ್ರೆ ನೀವು ಒಂದು ಲೋಟದಷ್ಟಾದರೂ ಮಾಡ್ಕೋಬೋದು. ತುಪ್ಪ ಮಾತ್ರ ಜಾಸ್ತಿ ಹಾಕೋದಕ್ಕೆ ಹೋಗಬೇಡ್ರಿ, ನೋಡ್ಕೊಂಡು ನೋಡಿಕೊಂಡು ಹುರ್ಕೊಂಡು ಮಾಡ್ಕೊಳ್ರಿ. ನೋಡಿರಿ, ಬೇಸನ್ ಲಾಡು ರೆಡಿಯಾಗಿದೆ. ನೀವೆಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ. ಹಬ್ಬಕ್ಕೆ ಹೇಗಾಯಿತು ಅಂತ ನನಗೆ ತಿಳಿಸೋದು ಮರಿಬೇಡಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.